ದೊರೆನೇ ಆಗಲಿ ಯಾರೇ ಆಗಲಿ ದೇವಸ್ಥಾನ ಕಟ್ಟಿಸ್ತಾರೆ, ಅದರ ನಿರ್ವಹಣೆಗೆ ಒಂದು ಕೆರೆ ಕಟ್ಟಿಸ್ತಾರೆ. ಅದು ನಮ್ಮ ಕಣ್ಮುಂದೆ ಆ ಥರ ಹಾಳಾಗಿ ಬಿದ್ದಿರೋದು ಯಾರಿಗೂ ಶ್ರೇಯಸ್ಸಲ್ಲ. ನಾವೊಂದು ಸ್ವಲ್ಪ ವಿದ್ಯಾವಂತರು, ಅದ್ರ ಕಡೆ ಗಮನ ಹರಿಸ್ತಾ ಇದ್ದರೆ ಇನ್ಯಾರು ಹರಿಸ್ಬೇಕಾಗುತ್ತೆ. ನನ್ನ ಹೆಸರು ಮಹಮ್ಮದ್ ಕಲೀಮುಲ್ಲಾ, ನಾನೊಬ್ಬ ನಿವೃತ್ತ ಶಿಕ್ಷಕ.
ನಮ್ಮ ಪರಿಸರದಲ್ಲಿ ಇದ್ದಂಥ ಶಿಥಿಲಗೊಂಡಿದ್ದಂಥ ನಾಲ್ಕು ದೇವಾಲಯಗಳನ್ನು ಗ್ರಾಮಸ್ಥರು ಹಾಗೂ ಧರ್ಮಸ್ಥಳದ ಧರ್ಮೋತ್ಥಾನ ಟ್ರಸ್ಟಿನ ಸಹಯೋಗದಲ್ಲಿ ಜೀರ್ಣೋದ್ಧಾರ ಮಾಡಿಸಿದ್ದೇನೆ.
ನಮ್ಮ ಊರು ಮಂಡ್ಯ ಜಿಲ್ಲೆ ನಾಗಮಂಗಲ. ಒಂದು ನೂರ ಎಂಬತ್ತೈದು ಶಿಲಾಶಾಸನಗಳಿದೆ ನಮ್ಮ ತಾಲೂಕಲ್ಲಿ. ಹಾಗೆ ನಾನು ನಮ್ಮ ತಾಲೂಕಿನ ದೇವಸ್ಥಾನಗಳು ಹೇಗಿರ್ಬೋದು ಅಂತ ನೋಡೋಕ್ಕೆ ಹೋದಾಗ ಬಹುತೇಕ ಎಲ್ಲ ದೇವಸ್ಥಾನಗಳು ಕುಸಿದು ಹೋಗಿತ್ತು. ನಾನು ದೊಡ್ಡ ಜಟಕ ಅನ್ನೋ ಒಂದು ಗ್ರಾಮಕ್ಕೆ ಹೋದೆ. ಕೃಷ್ಣದೇವರಾಯನ ಕಾಲದಲ್ಲಿ ನಿರ್ಮಿಸಲ್ಪಟ್ಟದಂತಹ ದೇವಸ್ಥಾನ ಚೆನ್ನಕೇಶವ ದೇವಸ್ಥಾನ ಇತ್ತು. ನಾನು ಆ ದೇವಸ್ಥಾನದ ಹತ್ರ ಹೋದೆ. ಆ ದೇವಸ್ಥಾನ ಸಂಪೂರ್ಣವಾಗಿ ಕುಸಿದು ಹೋಗಿತ್ತು. ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಹೋದರೆ ಅಲ್ಲೇ ಇದ್ದ ಹೆಂಗಸು, ಸ್ವಾಮಿ ಒಳಗಡೆ ಹೋಗಬೇಡಿ, ನಾಯಿ ಮರಿ ಹಾಕ್ಬಿಟ್ಟಿದೆ, ನಿಮಗೆ ಕಚ್ಬಿಡುತ್ತೆ, ಹೋಗಬೇಡಿ ಅಂತ ಹೇಳಿದ್ರು. ನನಗೆ ತುಂಬ ದುಃಖ ಆಯಿತು. ತಕ್ಷಣ ಈ ಊರಲ್ಲಿ ಯಾರು ಹಿರಿಯರಿದ್ದಾರೆ ಅಂತ ಕೇಳಿದೆ. ನಾನು ನಿಮಗೊಂದು ಉಪಾಯ ಹೇಳ್ಕೊಡ್ತೀನಿ, ಧರ್ಮಸ್ಥಳದವರು ಇದು ಮಾಡಿಕೊಡ್ತಾರೆ, ಒಂದು ಕಮಿಟಿ ಮಾಡ್ಕೊಳ್ಳಿ, ನಾ ಇದರದೆಲ್ಲ ಫೋಟೋ ಮತ್ತು ಇತಿಹಾಸ ಎಲ್ಲ ಬರ್ಕೊಳ್ತೀನಿ, ಬರ್ಕೊಂಡು ನಿಮ್ಮನ್ನ ವೀರೇಂದ್ರ ಹೆಗಡೆಯವ್ರ ಹತ್ರ ಕರ್ಕೊಂಡು ಹೋಗ್ತೀನಿ ಧರ್ಮಸ್ಥಳಕ್ಕೆ, ಅವ್ರಿಗೆ ಮನವಿ ಸಲ್ಲಿಸೋಣ, ನೀವೇ ಕೇಳ್ಕೊಳ್ಳಿ ಅವ್ರ ಹತ್ರ, ಆಗ ಅವರು ಇದನ್ನು ಜೀರ್ಣೋದ್ಧಾರ ಮಾಡಿಕೊಡ್ತಾರೆ ಅಂತ ಹೇಳಿದೆ. ನಾನು ಎಷ್ಟು ದೇವಸ್ಥಾನಗಳು ಕೊಟ್ಟಿದ್ದೀನಿ, ನಾಲ್ಕು, ಒಂದು ರಿಜೆಕ್ಟ್ ಆಗಲಿಲ್ಲ, ಎಲ್ಲ ಒಪ್ಕೊಂಡು ಅವರು ಮಾಡಿದ್ದಾರೆ. ಈ ದೇವಸ್ಥಾನಕ್ಕೂ ಹಾಗೇನೇ ಆಗಿದ್ದು. ಬಂದೆ, ಒಳಗಡೆ ಎಲ್ಲ ಬಾವಲಿ ಹಕ್ಕಿಗಳು, ಬ್ಯಾಟ್ ಬ್ಯಾಟ್ಗಳು ಸೇರಿಕೊಂಡಿತ್ತು, ಒಳಗಡೆ ಹೋಗೋಕ್ಕಾಗ್ತಾ ಇರಲಿಲ್ಲ, ದುರ್ವಾಸನೆ. ಗಂಗರ ಕಾಲದ್ದು ಅಂದರೆ ಇದು ಸುಮಾರು ಒಂದು ಸಾವಿರ ವರ್ಷಗಳ ಇತಿಹಾಸ ಇದೆ. ಬೇಸ್ಮೆಂಟ್ ಇರೋದಿಲ್ಲ, ಆನೆ ಆ ಕಾಲಲ್ಲಿ ತುಳಿಸ್ಬಿಟ್ಟು ಕಟ್ಟಿಸ್ಬಿಡ್ತಾರೆ. ಇದು ಸಹಜವಾದ ತೂಕದಿಂದಾಗಿ ಈ ದೇವಸ್ಥಾನಗಳು ಬಿದ್ದೋಗ್ಬಿಡ್ತವೆ. ನಾನು ಇವ್ರಿಗೆ ಹೇಳಿದೆ, ನೀವು ಮಕ್ಕಳಿಗೆ ಮಲ್ಲೇಶ ಅಂತ ಹೆಸರಿಡ್ತೀರಾ, ಅವ್ರಿಗೆ ಒಳ್ಳೆ ಸ್ಕೂಲಲ್ಲಿ ಸೇರಿಸ್ತೀರಾ, ಬರ್ತ್ಡೇ ಮಾಡ್ತೀರಾ, ನಿಮ್ಮ ದೇವರು ಮಲ್ಲೇಶ ನೋಡಿದ್ರೆ ಹೀಗಿದೆಯಲ್ಲಪ್ಪ.
ನಮಗೆ ಅಲ್ವೇ ತಿಳ್ವಕ್ಕೆ ಸಾಲದು. ಆಗ ನಾವು ಅವ್ರಿಗೆ ಹೇಳಿದ್ಮೇಲೆ ಕೇಳಿಸ್ಕೊಂಡು ನಮ್ಗೆ ಗೊತ್ತೇ ಇರಲಿಲ್ಲ. ಈಗ ಆದಮೇಲೆ ಭಾರಿ ಸಂತೋಷ ಆಯ್ತಾಯಿದೆ. ಅವ್ರ ಕಾಲ್ಗೆಲ್ಗೆಲ್ಲಿ ಬಂದು ಯಾವ ಗಳಿಗೆಲ್ಲಿ ಬಂದರೋ, ಯಾರು ಹೇಳಿದ್ರೋ ಪುಣ್ಯಾತ್ಮರಿಗೆ.
ಸ್ಥಳೀಯ ಇತಿಹಾಸ ಮುಖ್ಯವಾಗಿ ಬೇಕು. ಏಳನೇ ತರಗತಿವರೆಗಾದರೂ ಅವರು ಊರಿನ ವಿಷಯ ಅವ್ರಿಗೆ ಗೊತ್ತಾಗಬೇಕು. ನಿಮ್ಮೂರವ್ರು ನೋಡಪ್ಪ ಹೋಗಿ ಯುದ್ಧ ಮಾಡಿದ್ದಾನೆ, ನಿಮ್ಮೂರವ್ರು ನೋಡು ಗೋವುಗಳ ರಕ್ಷಣೆಯಲ್ಲಿ ಪ್ರಾಣ ಕಳ್ಕೊಂಡಿದ್ದಾನೆ, ನಿಮ್ಮೂರವನು ಹೆಣ್ಣು ಮಕ್ಕಳನ್ನು ಪ್ರಾಣ ರಕ್ಷಣೆ ಮಾನ ರಕ್ಷಣೆ ಮಾಡಿದ್ದಾನೆ ಅಂದರೆ ಇದಾಗುತ್ತೆ. ಅದು ಏನು ಅಂತ ಗೊತ್ತಾಗ್ಬಿಟ್ರೆ ಅವ್ರಿಗೆ ಅದ್ರ ಮೇಲೆ ಪ್ರೀತಿ ಹುಟ್ಟುತ್ತೆ. ನನಗೆ ನೋಡಪ್ಪ, ನಾನು ದೇವರಿದ್ದಾನೆ ಅಲ್ಲಿ ಅಂತ ನಾನು ಹೋಗೋದಿಲ್ಲ. ನನ್ನ ದೇಶದ ಇತಿಹಾಸ ಇದೆ, ನನ್ನ ದೇಶದ ಸಂಸ್ಕೃತಿ ಇದೆ, ನನ್ನ ದೇಶದ ಆರ್ಟ್ ಆ್ಯಂಡ್ ಆರ್ಕಿಟೆಕ್ಟ್ ಇದೆ. ಹಾಗಾಗಿ ಇಡೀ ಜಿಲ್ಲೆಯ ಈ ಥರದ ವಿಷಯಗಳನ್ನೆಲ್ಲ, ಗ್ರಾಮ ದೇವತೆಗಳು ಎಲ್ಲ ವಿಷಯಗಳನ್ನು ಓದಿ ಓದಿ ನಾನು ತಿಳ್ಕೊಂಡಿದ್ದೀನಿ. ಹಗಲು ರಾತ್ರಿ ನನ್ನ ಕಳಕಳಿ ಇಷ್ಟೇ, ಸ್ಮಾರಕಗಳು ಉಳಿಬೇಕು, ಮಕ್ಕಳಿಗೆ ಸ್ಥಳೀಯ ಇತಿಹಾಸ ತಿಳಿಬೇಕು.